ಸತತವಾಗಿ 2 ದಿನ ಸುರಿದ ಮಳೆಗೆ ಜನಜೀವನ ಅಸ್ತವ್ಯಸ್ತ, ಮನೆ ಬೆಳೆ ಹಾನಿ. ಕುಷ್ಟಗಿ ಪಟ್ಟಣ ಸೇರಿದಂತೆ ತಾಲೂಕಿನಾದ್ಯಂತ ಕಳೆದ 2 ದಿನಗಳಿಂದ ಮಳೆ ಸುರಿದಿದ್ದು ಜನಜೀವನ ಸಂಪೂರ್ಣ ಅಸ್ತವ್ಯಸ್ತ ಹಾಗೂ ಮನೆ, ವಿವಿಧ ಬೆಳೆಗಳ ಹಾನಿ ಕಂಡುಬಂದಿದೆ. ಮೋಡ ಕವಿದ ವಾತಾವರಣವಿದ್ದು ಎಡಬಿಡದೆ ಆಗಾಗ ಮಳೆ ಸುರಿಯುತ್ತಿರುವ ಕಾರಣ ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತಗೊಂಡಿದ್ದು ಸರ್ಕಾರಿ, ಖಾಸಗಿ ಕಚೇರಿಗಳಿಗೆ ಹಾಗೂ ಕಾಲೇಜುಗಳಿಗೆ ಹೋಗಲು ಪರದಾಡುವಂತಾಗಿದೆ. ಜಿಟಿ ಜಿಟಿ ಮಳೆಯಿಂದ ಮನೆ ಬಿಟ್ಟು ಹೊರಬರಲು ಅಸಾಧ್ಯವಾಗಿದೆ. ಇನ್ನು ಈಗಾಗಲೇ ಕಟಾವು ಮಾಡಿದ ಮೆಕ್ಕೆಜೋಳ, ಸಜ್ಜೆ, ನವಣೆ, ಎಳ್ಳು, ಸೂರ್ಯಕಾಂತಿ ಸೇರಿದಂತೆ ಇತರೆ ಬೆಳೆಗಳ ರಾಶಿ ಮಾಡಲು ಬಿಡುತ್ತಿಲ್ಲ. ಇನ್ನು ರೈತರಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತಾಗಿದೆ. ಸೀಡ್ಸ್ ಮತ್ತು ಸಾಮಾನ್ಯ ಹತ್ತಿ ಬೆಳೆ ಬೆಳೆದ ರೈತರ ಗೋಳು ಹೇಳದಂತಾಗಿದೆ. ಸಾಲ ಮಾಡಿ ಬೆಳೆಗಳನ್ನು ಬೆಳೆದಿದ್ದು ಈಗ ಕಷ್ಟಪಡುವಂತಾಗಿದೆ. ಇನ್ನು ಮೋಡ ಕವಿದ ವಾತಾವರಣ ಇರುವುದರಿಂದ ಹತ್ತಿ ಬಿಡಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಇದರಿಂದ ಹತ್ತಿ ಗಿಡದಲ್ಲಿ ಒದ್ದೆಯಾಗಿದ್ದು ಹಾಳಾಗುತ್ತಿದೆ. ಇನ್ನು ಕಳೆದ 2 ದಿನಗಳಿಂದ ಸುರಿಯುತ್ತಿರುವ ಮಳೆಯಿಂದ ತಾಲೂಕಿನ ಕೆಲ ಗ್ರಾಮದಲ್ಲಿ ಮನೆಗಳು ಬಿದ್ದು ಹಾನಿಯಾಗಿವೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ತಾಲೂಕಿನ ತೊಣಸಿಹಾಳ ತಾಂಡಾದಲ್ಲಿ ಶರಣಪ್ಪ ರಾಠೋಡರವರ ಮನೆ ಬಿದ್ದು ಸಂಪೂರ್ಣ ಹಾನಿಯಾಗಿದೆ. ಹಾಗೂ ತಾಲೂಕಿನ ಗುಮಗೇರ ಗ್ರಾಮದಲ್ಲಿ ಸೂರ್ಯಕಾಂತಿ ಬೆಳೆ ಕಟಾವು ಮಾಡಿ 15 ದಿನ ಕಳೆದರೂ ರಾಶಿ ಮಾಡದಂತಾಗಿದೆ. ಹಾಗೂ ಕಟಾವಿನ ಅವಧಿ ಮುಗಿದು ಬೆಳೆಯು ಮಳೆಯ ಅವಾಂತರಕ್ಕೆ ಕಾಳು ತೆನೆಗಳು ಬಿದ್ದು ಮೊಳಕೆ ಹೊಡೆಯುವುದು, ಕೊಳೆಯುತ್ತಿರುವುದು ಕಂಡುಬಂದಿದೆ.